ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕಥೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ತನ್ನ ಹಾಗೂ ಸಹನಾಳ ಮನಸ್ತಾಪಕ್ಕೆ ಕಾರಣ ಏನು ಎನ್ನುವ ಅವಳ ಸುದೀರ್ಘ ಕಥೆಯನ್ನು ಹೇಳಿ ಮುಗಿಸಿದ ಮೇಲೆ ಎಲ್ಲರ ಮನಸ್ಸಲ್ಲೂ ಬೇಸರದ ಛಾಯೆ ಆವರಿಸಿತ್ತು. ಇಬ್ಬರು ಗೆಳತಿಯರ ನಡುವೆ ಇರುವ ಭಿನ್ನಾಭಿಪ್ರಾಯವನ್ನು ತಿಳಿದುಕೊಂಡು ಮತ್ತೆ ಮೊದಲಿನ ಹಾಗೆ ಸಹನಾ ಮತ್ತು ಸೌಂದರ್ಯ ಇಬ್ಬರನ್ನು ಒಂದು ಮಾಡಬೇಕು ಎಂದುಕೊಂಡು ಬಂದ ವೀಣಾ ಅವರಿಗೆ ಈಗ ಏನು ಹೇಳಬೇಕು, ಏನು ಮಾಡಬೇಕು ಎನ್ನುವುದೇ ತೋಚದೆ ಮೌನದ ಮೊರೆ ಹೋಗಿದ್ದರು. ಇತ್ತ ಕಡೆ ಇಬ್ಬರು ಗೆಳತಿಯರ ಕತೆ ಕೇಳಿ ಸಂಪತ್ಗೂ ಸಹ ಬೇಸರವಾಗಿತ್ತು. ಹಾಗೆ ಪ್ರಣಯ್ ಹಾಗೂ ಸಹನಾಳ ನಡುವೆ ಮದುವೆ ಬಗ್ಗೆ ಏನು ಮಾತುಕತೆ ನಡೆದಿರಬಹುದು ಎನ್ನುವ ಅಂದಾಜು ಸಹ ಅವನಿಗೆ ಸಿಕ್ಕಿತ್ತು. ಸಹನಾ ಮದುವೆ ಬೇಡ ಎಂದರೂ ಪ್ರಣಯ್ ಯಾಕೆ ಅವಳನ್ನು ಬಲವಂತವಾಗಿ ಮದುವೆಗೆ ಒಪ್ಪುವ ಹಾಗೆ ಮಾಡಿದ ಎನ್ನುವುದು ಸಹ ಅರ್ಥ ಆಗಿತ್ತು. ನನಗೆ ಗೊತ್ತು, ನಾನು ಮಾಡಿರುವುದು ಕ್ಷಮಿಸುವಂತಹ ತಪ್ಪಲ್ಲ ಅನ್ನೋದು. ಹಾಗೆ ನಾನು ಮಾಡಿರುವ ತಪ್ಪಿಗೆ ಅವಳ ಬಳಿ ಎಂದಿಗೂ ಕ್ಷಮೆ ಇಲ್ಲ ಅನ್ನೋದು ಸಹ ನನಗೆ ಗೊತ್ತಿದೆ. ಆದರೂ ಕೊನೆ ಪಕ್ಷ ನನ್ನ ಸಮಾಧಾನಕ್ಕೋಸ್ಕರವಾದರೂ ಒಂದು ಕ್ಷಮೆಯನ್ನು ಕೇಳಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೆ ಅವಳು ಅದಕ್ಕೂ ಅವಕಾಶ ಸಹ ಮಾಡಿಕೊಡ್ತಾ ಇಲ್ಲ. ನಾನು ಮಾಡಿದ ತಪ್ಪಿಗೆ ಅವಳು ಶಿಕ್ಷೆ ಕೊಟ್ಟಿದ್ದರೂ ಅದನ್ನು ನಾನು ಅನುಭವಿಸುತ್ತಿದ್ದೆ. ಆದರೆ ಪ್ರತಿದಿನ ಈ ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯೋ ಹಾಗೆ ಮಾಡಿದ್ದಾಳೆ ಎಂದು ಮುಖ ಮುಚ್ಚಿಕೊಂಡು ಅಳೋದಕ್ಕೆ ಶುರು ಮಾಡಿದಳು ಸೌಂದರ್ಯ. ಇಷ್ಟು ಹೊತ್ತು ತನ್ನ ಪಾಡಿಗೆ ತಾನು ಆಟವಾಡುತ್ತಿದ್ದ ಮಗು ಈಗ ತನ್ನ ಅಮ್ಮ ಅಳುತ್ತಿರುವುದನ್ನು ನೋಡಿ ತಾನೂ ಅಳೋದಕ್ಕೆ ಶುರು ಮಾಡಿತು. ಸೌಂದರ್ಯ, ಈಗ ಅತ್ತು ಏನೂ ಪ್ರಯೋಜನ ಇಲ್ಲ. ಸತ್ತವರು ಮತ್ತೆ ವಾಪಸ್ ಬರೋದಿಲ್ಲ. ಹರೆಯ ಎಂದರೇನೆ ಹಾಗೆ. ಅದು ತಪ್ಪು ಅಂತ ಗೊತ್ತಿದ್ದರೂ ಸಹ ಮನಸ್ಸು ಆ ತಪ್ಪನ್ನು ಮಾಡುವ ಹಾಗೆ ಪ್ರೇರೇಪಿಸುತ್ತೆ. ಆ ವಯಸ್ಸಿನಲ್ಲಿ ಸರಿ ತಪ್ಪುಗಳ ನಿರ್ಧಾರವನ್ನು ಸರಿಯಾಗಿ ಮಾಡಲಿಲ್ಲ ಅಂದರೆ ಹೀಗೆ ಒಂದಲ್ಲ ಒಂದು ಕಾರಣಕ್ಕೆ ಜೀವನ ಪೂರ್ತಿ ಕಣ್ಣೀರಾಕುವ ಪರಿಸ್ಥಿತಿ ಬರುತ್ತೆ. ಈಗ ಅಳೋದನ್ನು ನಿಲ್ಲಿಸಿ ಮಗುವನ್ನು ಎತ್ತಿಕೊ. ನೀನು ಅಳ್ತಾ ಇದ್ದೀಯಾ ಅಂತ ಅದು ಸಹ ಅಳ್ತಾ ಇದೆ ಎಂದು ಸೌಂದರ್ಯಳ ಗಂಡ ಅವಳಿಗೆ ಬುದ್ಧಿ ಹೇಳಿದರು. ಕೆಲವು ನಿಮಿಷದ ನಂತರ ಅವಳಿಗೆ ಅವಳೇ ಸಮಾಧಾನ ತಂದುಕೊಂಡವಳು ಕಣ್ಣೀರು ಒರೆಸಿಕೊಂಡು ಮಗುವನ್ನು ಎತ್ತಿಕೊಂಡು ಸಮಾಧಾನ ಮಾಡಿ, ಇಷ್ಟು ನಮ್ಮಿಬ್ಬರ ನಡುವೆ ನಡೆದ ವಿಷಯ ಆಂಟಿ. ಸಹನಾ ವಿಜಯ್ನ ಪ್ರೀತಿ ಮಾಡೋ ವಿಷಯ ಪೂರ್ತಿಯಾಗಿ ಗೊತ್ತಿದ್ದಿದ್ದು ನನಗೆ ಮತ್ತೆ ಪ್ರಣಯ್ ಅಣ್ಣನಿಗೆ ಅಷ್ಟೇ. ವಿಜಯ್ ಸಾವಾದ ಮೇಲೆ ಪ್ರಣಯ್ ಅಣ್ಣನೇ ಅವಳಿಗೆ ಸಮಾಧಾನ ಮಾಡಿ ಕೆಲವು ವರ್ಷಗಳ ನಂತರ ಅವಳಿಗೆ ಮದುವೆ ಆಗಲು ಒಪ್ಪಿಸಿದ್ದಾರೆ. ಆದರೆ ಈಗಲೂ ಅವಳ ಮನಸ್ಸಿನಲ್ಲಿ ವಿಜಯ್ ಇದ್ದಾನೆ. ಅವನನ್ನು ಅವಳು ಇನ್ನೂ ಮರೆತಿಲ್ಲ ಅನ್ನಿಸುತ್ತೆ. ಅದಕ್ಕೆ ಮದುವೆ ಆಗೋಕೆ ಒಪ್ಪುತ್ತಿಲ್ಲ ಅನ್ನಿಸುತ್ತೆ ಎಂದವಳು ನಂತರ, ನೋಡಿ, ಅವಳ ಜೊತೆ ಪ್ರಣಯ್ ಅಣ್ಣ ಇದ್ದಿದ್ದರೆ ಅವಳಿಗೆ ಸಮಾಧಾನ ಮಾಡಿ ಎಲ್ಲವನ್ನೂ ಅರ್ಥ ಮಾಡಿಸಿ ಅವಳಿಗೆ ಮದುವೆ ಮಾಡುತ್ತಿದ್ದರು. ಈಗ ಅವರ ಜಾಗದಲ್ಲಿ ನೀವು ಇದ್ದೀರಾ. ಪ್ಲೀಸ್ ಅವಳನ್ನು ಮದುವೆಗೆ ಒಪ್ಪಿಸಿ. ಒಂದೊಳ್ಳೆ ಹುಡುಗನ ಜೊತೆ ಮದುವೆ ಮಾಡಿಸಿ. ಅವಳ ಗಂಡ ಆಗಿ ಬರೋನು ಅವಳಿಗೆ ವಿಜಯ್ನ ನೆನಪು ಕೂಡ ಬಾರದ ಹಾಗೆ ನೋಡಿಕೊಳ್ಳೋ ಅಷ್ಟು ಪ್ರೀತಿ ಮಾಡೋ ಅಷ್ಟು ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡಿಸಿ ಎಂದು ಕೈ ಮುಗಿದು ಕೇಳಿಕೊಂಡಿದ್ದಳು. ಸಹನಾಳ ಪಾಸ್ಟ್ ಬಗ್ಗೆ ತಿಳಿದುಕೊಂಡ ನಂತರ ತನ್ನ ಅಮ್ಮನಿಗೆ ತಿಳಿಸಿ ಅಂದೇ ಪ್ರಣಯ್ ಮನೆಗೆ ವಾಪಸ್ಸಾಗಿದ್ದನು ಸಂಪತ್. ಜೊತೆಗೆ ಸಹನಾಗೆ ಬುದ್ಧಿ ಹೇಳಿ ಈ ಮದುವೆ ಆಗುವ ಹಾಗೆ ಅವಳ ಮನ ಒಲಿಸಬೇಕು ಎಂದುಕೊಂಡು ಬಂದಿದ್ದನು. ಅವನಿಗೆ ಆಕಾಶ್ ತುಂಬಾನೇ ಹಿಡಿಸಿದ್ದರಿಂದ ಸಹನಾಗೆ ಅವನೇ ಸರಿಯಾದ ಜೋಡಿ ಎಂದು ಅಂದುಕೊಂಡಿದ್ದನು. ಅವನು ಬೆಂಗಳೂರಿನಿಂದ ಹೊಸೂರಿಗೆ ಬರೋ ಅಷ್ಟರಲ್ಲಿ ಸಂಜೆ 7 ಗಂಟೆಯಾಗಿತ್ತು. ಮನೆಯ ಬಾಗಿಲಿಗೆ ಬಂದವನಿಗೆ ಮನೆಯ ಪೂರ್ತಿ ನಿಶ್ಶಬ್ದವಾಗಿರುವುದು ನೋಡಿ ಅವನ ಹುಬ್ಬುಗಳು ಬೆಸೆದುಕೊಂಡವು. ಕಾರಣ ಪ್ರತಿದಿನ ಈ ಸಮಯದಲ್ಲಿ ಮನೆಯವರೆಲ್ಲರೂ ಒಟ್ಟಿಗೆ ಸೇರಿ ಹರಟೆ ಹೊಡೆಯುತ್ತಾ, ಟಿವಿ ಸೀರಿಯಲ್ ಎಂದು ನೋಡುತ್ತಾ, ಕಾಫಿ ಟೀ ಎಂದು ಕುಡಿಯುತ್ತಿದ್ದರಿಂದ ಮನೆ ಪೂರ್ತಿ ಲವಲವಿಕೆಯಿಂದ ಇರುತ್ತಿತ್ತು. ಆದರೆ ಇಂದು ಮನೆಯಲ್ಲಿ ಯಾರೂ ಒಬ್ಬರೂ ಜನನೇ ಇಲ್ಲವೇನೋ ಅನ್ನುವಷ್ಟು ನಿಶ್ಶಬ್ದವಾಗಿ ಇತ್ತು. ಅದರ ಬಗ್ಗೆ ಯೋಚಿಸುತ್ತಾ ನಿಧಾನವಾಗಿ ಒಳಗೆ ಬಂದವನಿಗೆ ನಡುಮನೆಯಲ್ಲಿ ಎಲ್ಲರೂ ಬೇಸರದಿಂದ ಮೌನವಾಗಿ ಕುಳಿತಿರುವುದು ಕಾಣಿಸಿತು. ಗಂಡಸರ ಮುಖದಲ್ಲಿ ಕೋಪ, ಅಸಮಾಧಾನ ಇದ್ದರೆ ಹೆಂಗಸರ ಮುಖದಲ್ಲಿ ದುಃಖ ಹಾಗೂ ಬೇಸರವಿತ್ತು. ಮಧ್ಯದಲ್ಲಿ ಸಹನಾ ಒಬ್ಬಳೇ ತಲೆ ತಗ್ಗಿಸಿ ತಪ್ಪಿತಸ್ಥೆಯ ಸ್ಥಿತಿಯಲ್ಲಿ ನಿಂತಿದ್ದಳು. ಅವರೆಲ್ಲರ ಮುಖಭಾವವನ್ನು ನೋಡಿದ ಸಂಪತ್ಗೆ ಏನೋ ಆಗಿದೆ ಎನ್ನುವುದು ಚೆನ್ನಾಗಿ ಅರ್ಥ ಆಗಿತ್ತು. ಒಂದು ವೇಳೆ ನನ್ನ ಹಾಗೂ ಪ್ರಣಯ್ ವಿಷಯ ಏನಾದರೂ ಗೊತ್ತಾಗಿರಬಹುದಾ ಇವರಿಗೆಲ್ಲ? ಅದಕ್ಕೆ ಹೀಗೆ ಕುಳಿತಿದ್ದಾರಾ ಎಂದುಕೊಂಡು ಟೆನ್ಷನ್ನಲ್ಲಿ ಹಣೆಯ ಮೇಲೆ ಬೆವರ ಹನಿಗಳು ಜಮೆಯಾದವು. ಆ ಯೋಚನೆ ಬರುತ್ತಿದ್ದ ಹಾಗೆ ಕೂಡಲೇ ಅವನ ಕಣ್ಣುಗಳು ಜೀವನ್ನನ್ನು ಹುಡುಕಿದವು. ಅವನೂ ಸಹ ಮುಖ ಇಳಿಬಿಟ್ಟು ಒಂದು ಕಡೆ ಸುಮ್ಮನೆ ಕುಳಿತಿದ್ದನು. ಅವನು ತನ್ನ ಕಡೆ ತಿರುಗಿ ನೋಡಿದಾಗ, ಏನಾಯ್ತು, ಯಾಕೆಲ್ಲ ಹೀಗೆ ಕೂತಿದ್ದೀರಾ ಎಂದು ತೊದಲುತ್ತಾ ಕೇಳಿದನು.
ಅದನ್ನು ನನ್ನ ಹತ್ತಿರ ಏನು ಕೇಳ್ತೀಯಾ ಪ್ರಣಯ್, ಇಲ್ಲಿ ನಿಂತಿದ್ದಾಳಲ್ಲ ಅವಳನ್ನು ಕೇಳು ಎಂದು ಸಿಟ್ಟಿನಲ್ಲಿಯೇ ಮಗಳ ಕಡೆ ಕೆಂಗಣ್ಣು ಬಿಟ್ಟುಕೊಂಡು ಹೇಳಿದರು ರವಿ. ಅಣ್ಣ, ಸ್ವಲ್ಪ ಸಮಾಧಾನವಾಗಿ ಇರು, ಮೊದಲು ಅವಳಿಗೆ ಏನು ಸಮಸ್ಯೆ ಅನ್ನೋದನ್ನು ಕೇಳೋಣ ಎಂದು ರವಿ ಅವರನ್ನು ಸಮಾಧಾನ ಮಾಡೋಕೆ ನೋಡಿದರು ನಾರಾಯಣ. ಸಮಾಧಾನವಾಗಿ ಮಾತಾಡೋಕೆ ಏನಿದೆ ನಾರಾಯಣ, ಮದುವೆಗೆ ಇನ್ನೊಂದು ವಾರ 10 ದಿನ ಇದೆ ಅಷ್ಟೆ. ಈಗ ಮದುವೆ ಬೇಡ ಅಂದರೆ ಜನರಿಗೆ, ಬೀಗರಿಗೆ ಏನು ಉತ್ತರ ಕೊಡೋದು? ಮದುವೆಗೆ ಎಲ್ಲ ತಯಾರಿಯಾಗಿ ಹೋದ ಮೇಲೆ ನನಗೆ ಮದುವೆ ಬೇಡ ಅಂದರೆ ಏನು ಮಾಡೋದು ಎಂದು ಕೋಪದಲ್ಲಿಯೇ ಹೇಳಿದರು ರವಿ. ಅವರ ಮಾತುಕತೆ ಕೇಳಿಸಿಕೊಂಡ ಸಂಪತ್ಗೆ ಸಹನಾ ಎಲ್ಲರಿಗೂ ತನಗೆ ಮದುವೆ ಇಷ್ಟ ಇಲ್ಲ ಅನ್ನೋದನ್ನು ಹೇಳಿದ್ದಾಳೆ ಅನ್ನೋದು ಅರ್ಥ ಆಗಿತ್ತು. ಅಲ್ಲಮ್ಮ ಸಹನಾ, ಈ ಮದುವೆಗೆ ನೀನು ಒಪ್ಪಿದ್ದೀಯಾ ಅಂದ ಮೇಲೆ ತಾನೇ ನಾವು ಇಷ್ಟು ಮುಂದುವರೆದಿದ್ದು.
ಈ ಮದುವೆ ಇಷ್ಟ ಇಲ್ಲ ಅಂದ ಮೇಲೆ ಆಗಲೇ ಹೇಳಬೇಕು ತಾನೆ? ಅಷ್ಟಕ್ಕೂ ಈ ಮದುವೆ ಆಗಲ್ಲ ಅನ್ನೋದಕ್ಕೆ ಕಾರಣ ಆದರೂ ಏನು? ಆ ಹುಡುಗನಲ್ಲಿ ಅಂಥದ್ದೇನು ಕೊರತೆ ಕಂಡೆ ನೀನು ಎಂದು ಶಾಂತವಾಗಿಯೇ ಕೇಳಿದರು ನರಸಿಂಹಯ್ಯ ಅವರು. ಅದು ತಾತ, ಅವರಲ್ಲಿ ಕೊರತೆ ಅಂತ ಏನೂ ಇಲ್ಲ, ಆದರೂ ನನಗೆ ಈ ಮದುವೆ ಬೇಡ ಎಂದು ತಲೆ ತಗ್ಗಿಸಿಯೇ ಮೆಲುಧ್ವನಿಯಲ್ಲಿ ಹೇಳಿದಳು. ಅವಳ ಮಾತು ಕೇಳಿ ರವಿ ಅವರ ಕೋಪ ಮತ್ತಷ್ಟು ಜಾಸ್ತಿಯಾಗಿತ್ತು. ಕೊರತೆ ಏನೂ ಇಲ್ಲ ಅಂದ ಮೇಲೆ ಮದುವೆ ಆಗೋಕೆ ಏನು ತೊಂದರೆ ನಿನಗೆ? ಅವನಿಗಿಂತ ಇನ್ನೆಂಥ ಹುಡುಗ ಬೇಕು ನಿನಗೆ ಎಂದು ಗುಡುಗಿದ ಹಾಗೆ ಹೇಳಿ ಮುಂದೆ ಬರುತ್ತಿದ್ದವರನ್ನು ಕೂಡಲೇ ಅವರನ್ನು ಹಿಡಿದುಕೊಂಡು ತಡೆದಿದ್ದ ಜೀವನ್. ಅಪ್ಪ ಪ್ಲೀಸ್, ಸ್ವಲ್ಪ ಹೊತ್ತು ಸುಮ್ಮನಿರಿ. ಹೀಗೆ ಕೋಪ ಮಾಡಿಕೊಳ್ಳೋದರಲ್ಲಿ ಏನೂ ಅರ್ಥ ಇಲ್ಲ. ಇದು ಅವಳ ಜೀವನ. ಮದುವೆ ಇಲ್ಲಿಯವರೆಗೂ ಬಂದು ನಿಂತರೆ ಜನ ಆಡಿಕೊಳ್ಳುತ್ತಾರೆ ಅನ್ನೋ ಕಾರಣಕ್ಕೆ ಅವಳ ವಿರೋಧದ ನಡುವೆ ಬಲವಂತದಿಂದ ಮದುವೆ ಮಾಡೋದು ಸರಿಯಲ್ಲ. ಬೀಗರಿಗೆ ಏನು ಹೇಳೋದು ಅನ್ನೋದರ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ನಾನು ಆಕಾಶ್ ಜೊತೆ ಎಲ್ಲ ವಿಷಯವನ್ನು ಹೇಳಿ ಅರ್ಥ ಮಾಡಿಸುತ್ತೀನಿ ಎಂದು ಹೇಳಿದನು ಜೀವನ್. ಆಕಾಶ್ ಮತ್ತೆ ತನ್ನ ನಡುವೆ ಎಷ್ಟೇ ಮನಸ್ತಾಪ ಇದ್ದರೂ ಸಹ ಸಹನಾಗೆ ಆಕಾಶೇ ಸರಿಯಾದ ಹುಡುಗ ಅನ್ನೋದು ಜೀವನ್ಗೂ ಗೊತ್ತಿತ್ತು. ಹಾಗಾಗಿ ಈಗ ಸಹನಾ ಮದುವೆ ಬೇಡ ಅಂದಿದ್ದು ಅವನಿಗೂ ಬೇಸರ ತಂದಿತ್ತು. ಜೊತೆಗೆ ಈ ಮದುವೆ ನಡೆಯಲು ತಾನು ಮಾಡಿದ ಕುತಂತ್ರ ವ್ಯರ್ಥವಾಗುತ್ತಿದೆಯಲ್ಲ ಎನ್ನುವುದು ಸಹ ಅವನ ಮನಸ್ಸಿನಲ್ಲಿ ಇತ್ತು. ಅಷ್ಟರಲ್ಲಿ ಮಧ್ಯೆ ಮಾತನಾಡಿದ ಸಂಪತ್, ಜೀವನ್, ಒಂದು ನಿಮಿಷ ಇರಿ, ಸುಮ್ಮನೆ ಆತುರ ಪಡಬೇಡಿ. ಸಹನಾ ಮದುವೆ ಯಾಕೆ ಬೇಡ ಅನ್ನುತ್ತಿದ್ದಾಳೆ ಅನ್ನೋದು ನನಗೆ ಗೊತ್ತು ಎಂದಾಗ ಎಲ್ಲರೂ ಗೊಂದಲದಿಂದ ಅವನ ಕಡೆ ನೋಡಿದರು. ಅವರ ಮುಖಭಾವವನ್ನು ಅರ್ಥ ಮಾಡಿಕೊಂಡವನು, ಅದೇನಿಲ್ಲ, ಮದುವೆ ಆದರೆ ನಮ್ಮನ್ನೆಲ್ಲ ಬಿಟ್ಟಿರಬೇಕಲ್ಲ ಅನ್ನೋ ಕಾರಣಕ್ಕೆ ನಾನು ಮದುವೆಯನ್ನೇ ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ ಅಷ್ಟೇ ಎಂದು ಹೇಳಿದ ಕೂಡಲೇ
ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದರು. ಅಷ್ಟೇನಾ, ನಾವ್ ಇದೇನಾಯ್ತಪ್ಪ ಅಂತ ಗಾಬರಿಯಾಗಿ ಬಿಟ್ಟಿದ್ದೋ ಎಂದವರು ನಂತರ ಅವಳ ಬಳಿ ಬಂದು ಪ್ರೀತಿಯಿಂದ ಅವರ ತಲೆ ಸವರಿದ ನರಸಿಂಹಯ್ಯ, ನೋಡಮ್ಮ ಸಹನಾ, ಹೆಣ್ಣಾಗಿ ಹುಟ್ಟಿದ ಪ್ರತಿ ಒಬ್ಬರ ಜೀವನದಲ್ಲಿಯೂ ಈ ಒಂದು ಸಂದರ್ಭ ಬಂದೇ ಬರುತ್ತೆ. ಹುಟ್ಟಿದ ಮನೇನ ಬಿಟ್ಟು ಹೋಗೋದು ಕಷ್ಟ ಅನ್ನೋದು ನನಗೂ ಗೊತ್ತು. ಆದರೇನು ಮಾಡೋದು, ಮದುವೆ ಆದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕಾಗಿರುವುದು ಅಗತ್ಯ ಅನ್ನೋದಕ್ಕಿಂತ ಅನಿವಾರ್ಯ ಅಂತಲೇ ಹೇಳಬಹುದು. ಆ ದೇವರು ಹೆಣ್ಣಿಗೊಬ್ಬಳಿಗಷ್ಟೇ ಹುಟ್ಟಿದ ಮನೆಯ ಜೊತೆಗೆ ಮೆಟ್ಟಿದ ಮನೆಯನ್ನು ಸಹ ಬೆಳಗೋ ಅವಕಾಶ ಕೊಟ್ಟಿರೋದು. ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅನ್ನೋ ಕಾರಣಕ್ಕೆ ಮದುವೆಯನ್ನೇ ಬೇಡ ಅನ್ನೋದು ಎಷ್ಟು ಸರಿ ನೀನೇ ಹೇಳು. ಉದಾಹರಣೆಗೆ ನಿಮ್ಮ ಅಜ್ಜಿ, ಅಮ್ಮ, ಚಿಕ್ಕಮ್ಮಂದಿರನ್ನೇ ನೋಡು. ಅವರು ತಮ್ಮ ತಮ್ಮ ತವರು ಮನೆಯನ್ನು ಬಿಟ್ಟು ಬಂದೇ ಅಲ್ಲವಾ ನಮ್ಮ ಮನೆ ಹಾಗೂ ಮನಗಳನ್ನು ಬೆಳಕು ಮಾಡಿರುವುದು. ಮದುವೆ ಆದ ತಕ್ಷಣ ತವರು ಮನೆಯ ಸಂಬಂಧ ಕಡಿದು ಹೋಗಲ್ಲ, ನೀನು ಚಿಂತೆ ಎಂದು ಇನ್ನೂ ಏನೇನೋ ಹೇಳೋಕೆ ಹೊರಟಿದ್ದ ನರಸಿಂಹಯ್ಯ ಅವರ ಮಾತನ್ನು ಅರ್ಧಕ್ಕೆ ತಡೆದ ಸಹನಾ, ತಾತ ನಾನು ಅದರ ಬಗ್ಗೆ ಹೇಳ್ತಾ ಇಲ್ಲ ಎನ್ನುವಾಗಲೇ ಅವಳ ಕೈ ಹಿಡಿದುಕೊಂಡ ಸಂಪತ್, ತಾತ ನಾನು ಅವಳಿಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ, ನೀವು ತಲೆ ಕೆಡಿಸಿಕೊಳ್ಳಬೇಡಿ. ಜೊತೆಗೆ ಮದುವೆ ಕೂಡ ನಿಲ್ಲಿಸೋದು ಬೇಡ. ಈಗ ಹೇಗೆ ಮದುವೆ ಕಾರ್ಯಗಳು ನಡೆಯುತ್ತಿದೆಯೋ ಹಾಗೆ ಮುಂದುವರಿಸಿ ಎಂದು ಹೇಳಿದವನು ನಂತರ ಅವಳನ್ನು ಹೊರಗೆ ಕರೆದುಕೊಂಡು ಬಂದಿದ್ದ. ಮುಂದುವರಿಯುವುದು.